ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೀವಿ. ನಾವು ಆರಾಮದೇವಿ ನೋಡಿರಿ. ಇವತ್ತು 5:30ಗೆ ಎದ್ದು ಹೊರಗಿನ ಕಸ ಅದೆಲ್ಲ ಹುಡುಗಿ ಮನೆ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಇವತ್ತಿನ ಕೆಲಸ ಇಷ್ಟು ಮುಗಿಸಿದ್ವಿ ರೀ. ಇನ್ನು ಹೊಳ್ಳಿ ಅಡುಗೆ ಮನೆಗೆ ಬಂದು ಇವತ್ತು ನಮ್ಮ ನಚಿಕೇತನು ಸ್ಕೂಲಿಗೆ ಹಾಕ್ಬೇಕಂತ ಮಾಡತ್ತೇವೆ ರೀ. ಅವನು ಸ್ಕೂಲಿಗೆ ಕಳಿಸ್ಬೇಕು, ಅದಕ್ಕೆ ಅವನು ರೆಡಿ ಮಾಡ್ಬೇಕು, ನಮ್ಮ ನಿರೋಶಿನಿನೂ ರೆಡಿ ಮಾಡ್ಬೇಕು. ಇಬ್ಬರನ್ನೂ ರೆಡಿ ಮಾಡಿ ಇವತ್ತು ಸ್ಕೂಲಿಗೆ ಫಸ್ಟ್ ಡೇ ಅಂಥೇಳಿ ಎಲ್ಲ ರೆಡಿ ಮಾಡಿ ಕಳ್ಸಾತಿದ್ವಿ ರೀ. ಅದಕ್ಕೆ ಮೊದಲೇದಾಗಿ ಏನು ಮಾಡಿದ್ವಿ, ಎದ್ದ ತಕ್ಷಣ ಹೊರಗೆ ಕಸ ಹುಡುಗಿ ಒಂದು ಸಣ್ಣ ರಂಗೋಲಿ ಹಾಕಿ ಮುಗಿಸ್ಕೊಂಡು ಈ ಕಡೆ ಅಡುಗೆ ಮನೆಗೆ ಬಂದ್ವಿ ನೋಡಿರಿ. ಇಷ್ಟೆಲ್ಲ ಮಾಡಿ ರಂಗೋಲಿ ಹಾಕಿ ಮುಗಿಸಿ ಅಡುಗೆ ಮನೆಗೆ ಬರೋರಾಗ ಗ್ಯಾಸಿಂದೆಲ್ಲ ಕ್ಲೀನ್ ಮಾಡ್ಕೊಂಡೀವಿ ರೀ. ಈ ಕಡೆ ಗ್ಯಾಸ್ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛಂಗೆ ಒರೆಸ್ಕೊಂಡು ಈಗ ನೀರು ಕಾಸಕ್ಕೆ ಇಡ್ಬೇಕು ರೀ. ಈಗ ನಮ್ಮ ನಿರೋಶಿನಿಗೆ, ನಮ್ಮ ನಚಿಕೇತಗೆ, ನಮ್ಮ ಮನೆಯವ್ರಿಗೆ, ನನಗೆ ಮುಂಜಾನೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿನೀರು ಕುಡಿತಾರೆ ಜೇನುತುಪ್ಪ ಹಾಕ್ಕೊಂಡು. ನೋಡಿರಿ, ಇವಾಗ ಬಿಸಿನೀರೆಲ್ಲ ರೆಡಿ ಮಾಡ್ಕೊಂಡೆ ರೀ ಅವ್ರಿಗೆಲ್ಲ ಕೊಡಾಕಂಥೇಳಿ. ಅದಕ್ಕೊಂದೊಂದು ಚಮಚ ಜೇನುತುಪ್ಪ ಹಾಕಿದೆ ರೀ, ಸ್ವಲ್ಪ ಲಿಂಬೆಹಣ್ಣು ಅದು ಹಾಕಿ. ನಮ್ಮ Niroshini ಮಮ್ಮಿ ಎಲ್ಲ ರೆಡಿ ಮಾಡಿಂದ ನೀ ಎಬ್ಬಸ್ ನನ್ಗೆ ಅಂತ ಹೇಳ್ತಾಳೆ ನಮ್ಮ ಚಿನ್ನಿ. ಅದಕ್ಕೆ ಫಸ್ಟ್ ನಮ್ಮ ಅಮ್ಮಗ ಅದೆಲ್ಲ ಎಬ್ಬಿಸಿ ನೀರು ಕಾಸಿಂದ ಆಕಿನ ಎಬ್ಬಿಸ್ತೀನಿ ರೀ. ಈಗ ಆಕಿ ಕುಡಿಯಾಕ ಬಿಸಿನೀರು ನಮ್ಮ ಮನೆಯವರು ಕುಡಿತಾರೆ, ಅವ್ರಿಗೊಂದು ಗ್ಲಾಸ್ ನಂಗೊಂದು ಗ್ಲಾಸ್, ನಮ್ಮ ನಚ್ಚಿಗೆ ಒಂದೊಂದು 4 ಗ್ಲಾಸ್ ರೆಡಿ ಮಾಡ್ಕೊಂಡೇನಿ ರೀ. ಅವ್ರು ಸಣ್ಣ ಸಣ್ಣ ಗ್ಲಾಸ್ ರೆಡಿ ಮಾಡೇನಿ ನೋಡಿರಿ. ಬಿಸಿನೀರು ಹಾಕಿ ಕೊಡಾತೀನಿ ರೀ. ಈಗ ಟೈಮ್ ಈಗ 6 ಗಂಟೆ ಆಗಿತ್ತು ನೋಡಿರಿ. 6 ಗಂಟೆಗೆ ಹಿಂಗೆಲ್ಲ ನೀರು 6:30 6 ಗಂಟೆಗೆ ಎದ್ದೆ ರೀ. 6:30 ಅಂದ್ರೆ ಆಯ್ತು ಅವ್ರಿಗೆ ನೀರು ಅದು ಕುಡಿದ್ರಾಗ. ನಮ್ಮ ನಿರೋಶಿನಿನೂ 6:30 ಅಂದ್ರೆ ಎದ್ದೇ ಬಿಟ್ಲು. ಮಮ್ಮಿ ನೀರು ಕೊಡು ಅಂತ ಹೇಳಿದ ಕೂಡ ಬಿಸಿನೀರು ಕುಡಿಯತ್ತ ನೋಡ್ರಿ. ಈಗ ಕೊಟ್ಟೀನಿ. ಹೊಳ್ಳಿ ಈ ಕಡೆ ನಮ್ಮ ನಚ್ಚಿನೂ ಕುಡಿಯತ್ತಾನ. ಈ ಕಡೆ ಮತ್ತು ಅಡುಗೆ ಮನೆಗೆ ಬಂದು ಈ ಕಡೆ ಒಂದು ಕಡೆ ಪಲಾವಿಗೆ ಒಂದು ಕಡೆ ಅವಲಕ್ಕಿಗೆ ರೆಡಿ ಮಾಡ್ಕೋಬೇಕಂತ ಇಟ್ಟೇನಿ ರೀ. ಎಲ್ಲ ಕಟ್ ಮಾಡ್ಕೊಂಡು ಈಗ ಮೊದಲೇದಾಗಿ ಸ್ವಲ್ಪ ಕುಕ್ಕರ್ ಇಟ್ಟೇನಿ ರೀ ಪಲಾವಿಗೆ ಅಂತೇಳಿ. ಒಂದು ಕಡೆ ಕುಕ್ಕರ್ಗೆ ಇಟ್ಟೇನಿ, ಒಂದು ಕಡೆ ಒಗ್ಗರ್ಣೆಗೆ ಅವಲಕ್ಕಿಗೆ ಒಗ್ಗರ್ಣೆ ಹಾಕಾಕ ಅಂತ ಇನ್ನೊಂದು ಬೊಗಣಿ ಇಟ್ಟೇನಿ. ಆ ಕಡೆ ಸ್ವಲ್ಪ ಎಣ್ಣೆ ಹಾಕಾತೀನಿ, ಈ ಕಡೆ ಪಲಾವಿಗೂ ಸ್ವಲ್ಪ ಎಣ್ಣೆ ಹಾಕಾತೀನಿ ನೋಡಿರಿ. ಅದಕ್ಕೆ ಫಸ್ಟ್ ಏನು ಮಾಡ್ಕೊಂಡು ಒಗ್ಗರ್ಣೆದು ಅವಲಕ್ಕಿದೆಲ್ಲ ಮುಗಿಸ್ಕೊಂಬಿಡೋಣ ಅಂಥೇಳಿ ಈಗ ಒಗ್ಗರ್ಣೆ ಹಾಕಾತೇವೆ ನೋಡಿರಿ. ಸ್ವಲ್ಪ ಜೀರಿಗೆ ಹಾಕಾತೀನಿ ರೀ, ಒಂದು ಸ್ವಲ್ಪ ಸಾಸ್ವೆ ಹಾಕಾತೀವಿ.
ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀವಿ, ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕತ್ತೀನಿ ರೀ. ಇದು ಅವಲಕ್ಕಿಗೆ ರೀ ಇದು ಒಗ್ಗರ್ಣೆ. ನೆಕ್ಸ್ಟ್ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕಿದ್ವಿ ರೀ. ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕತ್ತೇವೆ ನೋಡಿರಿ. ಆಮೇಲೆ ಒಂದು ಟಮಾಟಿ ಕಟ್ ಮಾಡಿದ್ದು ಹಾಕತ್ತೀವಿ. ಇದನ್ನೆಲ್ಲ ಪೂರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀವಿ. ಇದನ್ನ ರುಚಿಗೆ ಸ್ವಲ್ಪ ಉಪ್ಪು ಹಾಕತ್ತೀವಿ, ರುಚಿಗೆ ಎಷ್ಟು ಬೇಕಷ್ಟೇ. ಸ್ವಲ್ಪ ಅರ್ಶಿನ ಪುಡಿ ಹಾಕತ್ತೀವಿ. ಇದೆಲ್ಲ ಉಪ್ಪು ಖಾರ ಎಲ್ಲ ಹಾಕಿ ಒಗ್ಗರ್ಣೆಗೆ ರೆಡಿ ಮಾಡಿ ಕ್ಯಾಸಿಟ್ಟಿನಿ. ಒಂದು 5 ನಿಮಿಷ ಕುದಿಲಂತೆ ಈಗ ಸಣ್ಣ ಉರಿ ಒಳಗೆ ಇಟ್ಟೇನಿ ರೀ. ಈ ಕಡೆ ಪಲಾವಿಗೆ ರೆಡಿ ಮಾಡ್ಕೋತೇನೆ ನೋಡಿರಿ. ಮೊದಲೇದಾಗಿ ಒಂದೆರಡು ಚಕ್ಕೆ ಹಾಕೀನಿ ರೀ, ಒಂದೆರಡು ಲವಂಗ ಹಾಕೀನಿ, ಒಂದು ಸ್ವಲ್ಪ ಕರ್ಬೇವು ಹಾಕೀನಿ, ಒಂದು ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕಾತೀವಿ, ಒಂದು ಆಲೂಗಡ್ಡೆ ಹಾಕಾತೀವಿ, ಒಂದು ಟಮಾಟೆ ಹಾಕೀವಿ, ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕೀನಿ ರೀ. ಸ್ವಲ್ಪ ಬಾಯಿಗೆ ಬಿಟ್ಟರೆ ಫ್ಲೇವರ್ ಚಲೋ ಆಗ್ತದಂತೆ. ಒಂಚೂರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಒಂಚೂರು ಮಸಾಲೆ ಖಾರ ಹಾಕಾತೀವಿ ರೀ. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಒಂದು 2 ನಿಮಿಷ ಕುದೀಲಿ ಅಂತ ಹಾಕತ್ತೀವಿ. ಅಳತಿಗೆ ಅಂಥೇಳಿ ಒಂದು ಲೋಟದಷ್ಟು ಅಕ್ಕಿ ತೊಗೊಂಡೀನಿ ರೀ. ಇವನ್ನ ನೀಟಾಗಿ ತೊಳ್ಕೊಂಡು ಅದು ಪಲಾವ್ ಒಗ್ಗರಣೆ ಹಾಕಿನಲ್ಲ ಅದ್ರಾಗ ಮಿಕ್ಸ್ ಮಾಡಾತ್ತೀನಿ ನೋಡಿರಿ. ಒಂದು ಕಪ್ ಅಕ್ಕಿ ತೊಗೊಂಡಿನಿ, ಅದಕ್ಕೆ ಒಂದು 2 ಕಪ್ನಷ್ಟು ನೀರು ಹಾಕೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾತೀವಿ. ಕುದಿ ಬರತೈತೆ ರೀ. ಒಂದು 2 ವಿಷಲ್ ಆಗಲಂತೆ ಕುಕ್ಕರಿನ ಮುಚ್ಚಳ ಮುಚ್ಚಿ ಕ್ಲೋಸ್ ಮಾಡಿದೆ ರೀ. ಈ ಕಡೆ ನಾಷ್ಟಕ್ಕೆ ಅವಲಕ್ಕಿನೂ ರೆಡಿ ಮಾಡ್ಕೊಂಡ್ವಿ. ಇನ್ನು ಅವಲಕ್ಕಿ ಸ್ವಲ್ಪ ತೊಳೆದು ನೆನೆ ಇಟ್ಟಿದ್ವಿ, ಒಂಚೂರು ಹಿಂಡಿ ಸ್ವಲ್ಪ ಒಗ್ಗರ್ಣೆದು ಅವಲಕ್ಕಿದು ಮಾಡಿದ್ದು ಅದನ್ನು ಮಿಕ್ಸ್ ಮಾಡಾತ್ತೀನಿ ನೋಡಿರಿ. ಈಗ ಅವಲಕ್ಕಿನೂ ರೆಡಿ ಆತ್ರಿ. ಈಗ ನಾಷ್ಟ ಮಾಡಾಕ ಅವ್ರ ಬಾಕ್ಸಿಗೆ ಅಂತ ಹೇಳಿ ಪಲಾವ್ ಮಾಡಿದ್ದೆ. ಸ್ವಲ್ಪ ಈಗ ಪ್ಲೇಟಿಗೆ ಹಾಕಿ ಸರ್ವ್ ಮಾಡಾತ್ತೀನಿ. ಒಂದು ಅವಲಕ್ಕಿ ಮಿಕ್ಸರ್ ಹಾಕತ್ತೀನಿ. ಇದು ಒಂದು ಸಣ್ಣ ಬಾಕ್ಸಿಗೆ ನಮ್ಮ ನಚ್ಚಿಗೆ ರೆಡಿ ಮಾಡೇನಿ ರೀ ಇದು ಪಲಾವಿಂದ. ಒಂದು ವಾಟ್ರ್ ಬಾಟ್ಲಿ ಅದು ನಮ್ಮ Niroshini ಇದ್ರಿ. ಇದು ಎರಡು ಟಿಫನ್ ಬಾಕ್ಸ್ ರೆಡಿ ಮಾಡಿಟ್ಟೆ. ನಮ್ಮ ನಚ್ಚಿ ಸ್ಕೂಲಿಗೆ ಹೋಗ್ತೇನೆ ಅಂತ ಫುಲ್ ಖುಷಿ ಒಳಗೆ ರೆಡಿಯಾಗಿದ್ದ ರೀ. ಹೋಗಿ ಸ್ಕೂಲಿಗೆ ಹೋಗೆಲ್ಲ ಬಿಟ್ವಿ. ಅವರು ಎಲ್ಲ welcome ಮಾಡ್ಕೊಂಡು ಒಂದೊಂದು ಚಾಕಿ ಕೊಟ್ಟ ಕರ್ಕೊಂಡ್ರಿ. ನಾನಿದ್ದೆ ನೀ ಕುಂದ್ರೆ ಕುಂದಿರ್ತೀನಿ ಅಂತ ಸ್ವಲ್ಪ ಹಠ ಮಾಡಾಕತ್ತಾರಿ ಅವ. ಅದಕ್ಕೆ ಅವ್ರ ಮಿಸ್ ನಾವು ಸಮಾಧಾನ ಮಾಡ್ತೀವಿ ರೀ, ನೀವು ಹೋಗ್ಬಿಡ್ರಿ ಅಂತ ಹೇಳಿದ್ವಿ. ಇನ್ನು ಸ್ವಲ್ಪ ನಚ್ಚಿ ಬಿಟ್ಟು ಈ ಕಡೆ ಬಂದ್ವಿ ರೀ. ಪ್ರೇಯರ್ ಮಾಡ್ಸಾತಿದ್ರು. ಒಂದು 5-10 ನಿಮಿಷ ನಿಂತೆ ರೀ. ಅವ್ರ ಮಿಸ್ ಬ್ಯಾಡ್ರಿ, ಡಿಸ್ಟರ್ಬ್ ಆಗುತ್ತೆ, ನಮಗೆಲ್ಲ ಮಕ್ಳು ಇರ್ತಾವೆ, ನಾವು ಕರ್ಕೊಂಡು ಮ್ಯಾನೇಜ್ ಮಾಡ್ತೇವೆ ಆಟ ಅಂತ ಹೇಳಿದ್ರೆ ಆತ ಅವ್ನ ಬಿಟ್ಟು ಸ್ವಲ್ಪ ಈ ಕಡೆ ಮತ್ತು ನಮ್ಮ Niroshini ಸ್ಕೂಲಿಗೆ ಬಂದ್ವಿ ರೀ. ಅವ್ರದ್ದು ಅಲ್ಲಿ ಪ್ರೇಯರ್ ಸ್ಟಾರ್ಟ್ ಆಗಿತ್ತು. ನನ್ನ ಮಗಳು ಅದಾವ ನೋಡ್ರಿ ಇಲ್ಲಿ ನಿಂತಾಳೆ ಮೂರನೇಕ. ಯೂನಿಫಾರ್ಮ್ ಹಾಕ್ಕೊಂಡು ಮಸ್ತ್ ರೆಡಿಯಾಗೇ ಹೋಗಿರ್ತಾಳೆ ರೀ ಆಕಿ ಸ್ಕೂಲಿಗೆ. ಭಾಳ ನೀಟ್ ಅದಾಳ್ರಿ ನಮ್ಮ Niroshiniಗೆ. ಸ್ವಲ್ಪ ಆ ಕಡೆ ಈ ಕಡೆ ಏನೂ ಆಗಂಗಿಲ್ಲ, ಎಲ್ಲ ನೀಟಾಗೆ ಇರ್ಬೇಕು.
ಈಗ ಪ್ರೇಯರ್ನು ಮುಗೀತ್ರಿ. ಇವತ್ತಿಂದ ಸ್ಕೂಲಿಂದ ಕಳ್ಸೋದು ಆಯ್ತು ರೀ. ಇವತ್ತು ಇನ್ನು ಹೊಳ್ಳಿ ಕರ್ಕೊಂಬರೋದು ಹೆಂಗೆ ಮಾಡ್ಬೇಕಂತ ಅದ ವಿಚಾರ ಮಾಡತ್ತೀವಿ ರೀ. ಇವತ್ತು ಅಗದಿ ಸ್ವಲ್ಪ ಖುಷಿನೂ ಆಯ್ತು, ಸ್ವಲ್ಪ ಬೇಜಾರು ಆತು ರೀ ನನ್ಗೆ. ನಮ್ಮ ನಚ್ಚಿ ಮನ್ಯಾಗ ಇರ್ತಿದ್ನು, ಮಮ್ಮಿ ಅಂತ ಭಾಳ ಜೀವ ತಿಂತಿದ್ನು. ಅವಾಗ ಏನು ಅನ್ನಿಸ್ಲಿಲ್ಲ. ಅವಾಗ ಎಷ್ಟು ಕಾಡ್ತೀವಿ ನೀನು ಸ್ಕೂಲಿಗೆ ಹಾಕ್ತೀವಿ ಅಂತಿದ್ವಿ. ಈಗ ಅವ ಸ್ಕೂಲಿಗಿಲ್ಲ, ಮನೆ ಎಲ್ಲ ಖಾಲಿ ಖಾಲಿ ಅನ್ಸಾತೈತಿ. ಸ್ವಲ್ಪ ಬೇಜಾರು ಆಗತೈತೆ ರೀ. ಯಾಕಂದ್ರೆ ಮಕ್ಳ ಭವಿಷ್ಯ ರೂಪಿಸ್ಬೇಕಾದ್ರೆ ಸ್ವಲ್ಪ ಈಗಿರ್ತಲೆ ರೂಢಿ ಆಗಲಿ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ನಮ್ಗೆ ಎಷ್ಟೋ ಬೇಜಾರು ನೋವಾದರೂ ಸ್ವಲ್ಪ ನಾವು ಯಾರಿಗೆ ತೋರಿಸ್ಲಂಗೆ ಅವನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸಬೇಕಲ್ರಿ. ಅದಕ್ಕೆ ನಮ್ಮ Niroshini ಸ್ಕೂಲ್ನ್ಯಾಗ ಕುಂತಿದ್ಲು ನೋಡ್ರಿ ಇಲ್ಲಿ.